ಐಪಿಎಲ್ ಟೂರ್ನಿಯಲ್ಲಿ ಆಡೋಕೆ ಅವಕಾಶ ಕೊಡೋದಾಗಿ ನಂಬಿಸಿ ಜಿಲ್ಲೆಯ ಯುವ ಕ್ರಿಕೆಟಿಗನಿಂದ 24 ಲಕ್ಷ ರೂಪಾಯಿ ಪಡೆದು ವಂಚಿಸಿರುವ ಬಗ್ಗೆ ಬೆಳಗಾವಿ ಜಿಲ್ಲಾ ಎಸಿಎನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ BHIMA SHANKar GULLED ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಚಿಂಚಲಿ ಗ್ರಾಮದ ರಾಕೇಶ್ ಭೀಮಪ್ಪ ಯಡೂರೆ ಮೋಸ ಹೋದವರು. ಕಳೆದ ವರ್ಷ 2024ರ ಮೇ ತಿಂಗಳಿನಲ್ಲಿ ಹೈದರಾಬಾದ್ನಲ್ಲಿ ಜರುಗಿದ ರೈಸಿಂಗ್ ಭಾರತ್ ಕ್ರಿಕೆಟ್ ಲೀಗ್ RBCL ಟೂರ್ನಿಯ ಆಯ್ಕೆ ಪ್ರಕ್ರಿಯೆಯಲ್ಲಿ ಟ್ರಯಲ್ ನೀಡಿದ ರಾಕೇಶ್ ಆಲ್ರೌಂಡರ್ ಆಟದ ಮೂಲಕ ಆಯೋಜಕರ ಗಮನ ಸೆಳೆದಿದ್ರು. ಇದಾದ ನಂತರ ರಾಕೇಶ್ ಇವರ ಇನ್ಸ್ಟಾಗ್ರಾಂ ಖಾತೆಗೆ ಅಪರಿಚಿತರು ಆಟದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಸಂದೇಶವನ್ನ ಕಳುಹಿಸಿದ್ದಾರೆ. ಅಲ್ಲದೆ ಹಣ ನೀಡಿದ್ರೆ ಮುಂದಿನ ಐಪಿಎಲ್ನಲ್ಲಿ ಆಡೋಕೆ ಅವಕಾಶ ಕೊಡಿಸೋದಾಗಿ ಭರವಸೆಯನ್ನ ನೀಡಿದ್ರು ಎಂದರು.
ನಮ್ಮ ನಿತಿನ್ ಯಡೂರೆ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ಕಳೆದ ವರ್ಷ ಹೈದರಾಬಾದ್ನಲ್ಲಿ ರೈಸಿಂಗ್ ಸ್ಟಾರ್ಸ್ ಕ್ರಿಕೆಟ್ ಲೀಗ್ ಅನ್ನುವಂಥ ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ದರು. ತದನಂತರ ಕಳೆದ ಅಕ್ಟೋಬರ್ ನವಂಬರಿಂದ ಇವರಿಗೆ ಮೆಸೇಜ್ ಬರೋಕ್ಕೆ ಶುರುವಾಯಿತು, ನಾವು ನಿಮ್ಮನ್ನು ರಾಜಸ್ಥಾನ್ ರಾಯಲ್ ಟೀಮ್ಗೆ ಸೆಲೆಕ್ಷನ್ ಮಾಡಿಸ್ತೀವಿ ಅಂತ ಹೇಳಿ. ಅದಕ್ಕೆ ಪ್ರಥಮವಾಗಿ ಈ ವಿಕ್ಟಿಮ್ಗೆ ಒಂದು ಅಪ್ಲಿಕೇಶನನ್ನು ಫಿಲ್ ಮಾಡಿ ಕೊಡಲಿಕ್ಕೆ ಹೇಳಿದ್ರು. ಆ ಅಪ್ಲಿಕೇಶನ್ ಜೊತೆ 2000 ಅನ್ನೋ ರೀತಿಯಲ್ಲಿ ಅಪ್ಲಿಕೇಶನ್ ಫೀ ತೆಗೆದುಕೊಂಡ್ರು. ತದನಂತರ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಅವ್ರಿಗೆ ದುಡ್ಡು ಕೊಟ್ಟಿದ್ದೀವಿ, ಇವ್ರಿಗೆ ದುಡ್ಡು ಕೊಡ್ತಾ ಇದ್ದೀವಿ, ಅವ್ರಿಗೆ ದುಡ್ಡು ಕೊಡಬೇಕು, ಇವ್ರಿಗೆ ದುಡ್ಡು ಕೊಡಬೇಕು ಅಂತ ಹೇಳಿ ಸುಮಾರು 23 ಲಕ್ಷದಷ್ಟು ಹಣವನ್ನು ಈಗಾಗಲೇ ಅವ್ರ ಕಡೆಯಿಂದ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ. ಯಾವಾಗ ಈ ನಿತಿನ್ಗೆ ಸಂಶಯ ಬಂತೋ ಇದು ಬಹುಶಃ ಸುಳ್ಳಿದೆ ಅಂತ ಹೇಳಿ, ಆವಾಗ ಅವರು ಬಂದು ನಮಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅದ್ರ ಮೇಲೆ ನಾವೊಂದು ಕೇಸನ್ನು ದಾಖಲೆ ಮಾಡಿಕೊಂಡು ತನಿಖೆ ನಡೆಸ್ತಾ ಇದ್ದೀವಿ. ಪಾಪ ಈ ಯುವಕ ತುಂಬ ಬಡ ಕುಟುಂಬದವರು, ಅವ್ರ ತಂದೆ KSRTCಲಿ ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾರೆ. ಆದಾಗ್ಯೂ ಕೂಡ ನನ್ನ ಮಗ IPLಲ್ಲಿ ಸೆಲೆಕ್ಟ್ ಆದರೆ ಆ ಸಂದರ್ಭದಲ್ಲಿ ಅವರಿಗೆ ಆಸೆ ತೋರಿಸಿದ್ದಾರೆ, ಒಂದು ಮ್ಯಾಚ್ಗೆ ನಿನಗೆ 10 ಲಕ್ಷ ರೂಪಾಯಿಯಷ್ಟು ಸಿಗುತ್ತೆ, ಹಾಗಾಗಿ ಈ ರೀತಿ ಏನು ನಾವು ದುಡ್ಡು ಕೊಟ್ಟು ಹೋದರೂ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಅವನು ಇಲ್ಲಿ ಆಸೆ ಹುಟ್ಟಿಸಿ ತನ್ನ ಮಗನ ಉಜ್ವಲ ಭವಿಷ್ಯ ಇದರಿಂದ ಒಳಿತಾಗುತ್ತೆ ಅಂತ ಹೇಳ್ಕೊಂಡು ಪಾಪ ತಂದೆ ಕೂಡ ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿಬಿಟ್ಟು ದುಡ್ಡನ್ನು ತಂದು ಕೊಟ್ಟಿದ್ದಾರೆ, ವಂಚನೆಗೆ ಒಳಗಾಗಿದ್ದಾರೆ.
ನಾವೀಗಾಗಲೇ ಪ್ರಾಥಮಿಕ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದೀವಿ. ಅವಶ್ಯಕತೆ ಬಿದ್ದರೆ ನಮ್ಮ ಟೀಮ್ಗಳನ್ನು ನಾವು ರಾಜಸ್ಥಾನ ಅಥವಾ ಈ ಆರೋಪಿಗಳು ಎಲ್ಲಿದ್ದಾರೋ ಅಲ್ಲಿಗೆ ಕಳಿಸ್ತೀವಿ.
ಭದ್ರತಾ ಸಿಬ್ಬಂದಿಯಾಗಿ ಕೆಲಸ ಮಾಡುತ್ತಿದ್ದ ರಾಕೇಶ್ ಅವರ ತಂದೆ ಭೀಮಪ್ಪ ಅವರು ಮಗನ ಭವಿಷ್ಯ ಉಜ್ವಲವಾದೀತೆಂದು ಸಾಲ ಸೋಲ ಮಾಡಿ 2024ರ ನವೆಂಬರ್ನಿಂದ 2025ರ ಏಪ್ರಿಲ್ 19ರವರೆಗೆ ಹಂತ ಹಂತವಾಗಿ ಒಟ್ಟು 24 ಲಕ್ಷ ರೂಪಾಯಿಗಳನ್ನು ಅವರು ಸೂಚಿಸಿದ ಬ್ಯಾಂಕ್ ಖಾತೆಗೆ ಆನ್ಲೈನ್ ಮೂಲಕ ವರ್ಗಾವಣೆ ಮಾಡಿದ್ದಾರೆ. ಅಷ್ಟಾದರೂ ಮತ್ತೆ ಹಲವು ಕಾರಣಗಳನ್ನು ಹೇಳ್ತಾ ಹಣ ಕೇಳಿದಾಗ ಸಂಶಯ ಬಂದು ರಾಕೇಶ್ ಯಡಿಯೂರೆ ಅವರು ದೂರನ್ನ ದಾಖಲಿಸಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ ಎಂದರು. Vinod Kolkar, KMM Kannada news, Belagavi.